Hi all, welcome back to my YouTube channel Roopa vlogs Kannada. ನನ್ನ ಮದುವೆ ಸೀರೀಸ್ ಪಾರ್ಟ್ ಫೈವ್ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಪಾರ್ಟ್ ಫೋರ್ ವಿಡಿಯೋದಲ್ಲಿ ನನ್ನ ಮದುವೆ ಕಾಶಿ ಯಾತ್ರೆ, ಪಾದ ಪೂಜೆ, ಹುಡುಗನ ಚೌಟ್ರಿ ಕರ್ಕೊಬರೋದು ಎಲ್ಲ ವೀಡಿಯೋಸ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಹುಡುಗನ ಚೌಟ್ರಿ ಕರ್ಕೊಂಡು ಬರೋದ್ರಿಂದ ಹಿಡಿದು ನನ್ನ ಮಂಟಪಕ್ಕೆ ಕರ್ಕೊಂಡು ಬಂದು ನನ್ನ ಧಾರೆ ಎರೆಯೋವರೆಗೂ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ನೋಡಿ. ವಿಡಿಯೋನ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವೇಳೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆಲ್ಲರಿಗೂ thanks ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ಹುಡುಗಂದು ಶಾಸ್ತ್ರ ಎಲ್ಲ ಆದಮೇಲೆ ಹುಡುಗಿನ ಕರ್ಕೊಂಡು ಬರೋಕ್ಕೆ ಹೇಳ್ತಾರೆ. ನನ್ನ ಸೋದರ ಮಾವ ಸೋದರತ್ತೆ ಹುಡುಗಿನ ಕರ್ಕೊಂಡು ಬರ್ತಾರೆ. ನಾನು ಮಂಟಪಕ್ಕೆ ಬಂದಮೇಲೆ ನನ್ನ ಮತ್ತು ಹುಡುಗನ ಶಾಸ್ತ್ರಗಳೆಲ್ಲ ನಡೆಯುತ್ತೆ. ಅದಕ್ಕೆ ನನ್ನ ಶಾಸ್ತ್ರಗಳು ನಡಿಬೇಕಾದ್ರೆ ತುಂಬಾ ಅಳು ಬರ್ತಾ ಇರುತ್ತೆ. ರೀಸನ್ ಇಷ್ಟೇ, ನನ್ನ ತಂದೆ ತಾಯಿನ ಬಿಟ್ಟು ಹೋಗಬೇಕು ಅಂತ ಅಷ್ಟೇ. ಬಟ್ ತುಂಬ ಕಮೆಂಟ್ಗಳಲ್ಲಿ ನೋಡಿದ್ದೀನಿ, ಅದು ಹುಡುಗಿಗೆ ಮದುವೆ ಇಷ್ಟ ಇಲ್ಲ, ಹುಡುಗಿಗೆ ಬಲವಂತವಾಗಿ ಮದುವೆ ಮಾಡ್ತಿದ್ದಾರೆ, ಇನ್ನೂ ಏನೇನೋ ಕಮೆಂಟ್ಗಳು ಬಂದಿತ್ತು. ಆ ರೀತಿ ಯಾವುದೂ ಅಲ್ಲ, ಇದು ನಾನು ಇಷ್ಟಪಟ್ಟು ಮಾಡ್ಕೊತಾ ಇರೋ ಮದುವೆನೇ. ಬಟ್ ತಂದೆ ತಾಯಿನ ಬಿಟ್ಟು ಹೋಗಬೇಕಲ್ಲ ಅನ್ನೋ ಒಂದು ರೀಸನಿಂದ ಸಖತ್ ಅಳು ಬರುತ್ತೆ. ಅದು ಅಳು ಕಂಟ್ರೋಲೇ ಆಗ್ತಾ ಇರಲ್ಲ ನನಗೆ. ಧಾರೆ ಎರೆದು ಅದಾದಮೇಲೆ ಆಗೋ ಶಾಸ್ತ್ರಗಳು ಎಲ್ಲ ಕಡೆಯೂ ನಂಗೆ ಅಳು ಬರ್ತಾನೆ ಇರುತ್ತೆ. ನಾನು ಪ್ರತಿಯೊಂದು ಶಾಸ್ತ್ರ ಮಾಡಬೇಕಾದ್ರೂ ನನ್ನ ತಂದೆ ತಾಯಿ ನೆನಪಾಗ್ತಾಯಿದ್ರು. ಅವ್ರ ಜೊತೆ ಕಳೆದ ಸ್ವೀಟ್ ಮೆಮೊರೀಸೇ ಕೂಡ ನೆನಪಾಗ್ತಿತ್ತು. ಅದರಿಂದ ನಂಗೆ ಅಳು ಜಾಸ್ತಿ ಬರ್ತಾಯಿತ್ತು.
ತಂದೆ ತಾಯಿ ನನ್ನ ಧಾರೆ ಎರಿಬೇಕಾದ್ರೆ ನಿಜವಾಗ್ಲೂ ನಂಗೆ ಅಳು ಕಂಟ್ರೋಲೇ ಆಗ್ತಾಯಿರಲಿಲ್ಲ. ದುಃಖಿಸಿ ದುಃಖಿಸಿ ಅಳ್ತಾ ಇದ್ದೆ. Because ಒಂದೇ ರೀಸನ್, ನನ್ನ ತಾಯಿನ ನನ್ನ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಅಳ್ತಾ ಇದ್ದೆ. ಹುಡುಗ ಮತ್ತು ಹುಡುಗಿ ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ ಬೇರೆಯವ್ರಿಗೇನು ಅಷ್ಟು ಬೇಜಾರು ಆಗ್ತಾಯಿರಲಿಲ್ಲ, ಯಾಕಂದರೆ ಒಂದೇ ಫ್ಯಾಮಿಲಿಗೆ ಹೋಗ್ತಿರೋದು ನಾನು. ಬಟ್ ನನ್ನ ಅಮ್ಮಂಗೆ ನನಗೆ ತುಂಬಾ ಬೇಜಾರು ಆಗ್ತಾಯಿತ್ತು. ಫಸ್ಟು ನನ್ನ ತಂದೆ ತಾಯಿ ಧಾರೆ ಎರೀತಾರೆ, ಅದಾದಮೇಲೆ ನನ್ನ ಅತ್ತೆ ಮಾವ ಕೂಡ ನನಗೆ ಧಾರೆ ಎರೆಯೋ ಶಾಸ್ತ್ರ ಮಾಡ್ತಾರೆ. ಅದಾದಮೇಲೆ ತಾಳಿ ಪೂಜೆ ಇರುತ್ತೆ, ಮತ್ತು ತಾಳಿ ಕಟ್ಟೋ ಶಾಸ್ತ್ರ ಇರುತ್ತೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಲೆಂತಿ ಆದರೆ ನೋಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ ಅನ್ನೋ ಕಾರಣಕ್ಕೆ ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಜೀವನದ ಅತ್ಯಮೂಲ ಕ್ಷಣಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ದಯವಿಟ್ಟು ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ಹೆಣ್ಣಿಗೆ ಸುಖ ದುಃಖ ಎರಡು ಒಟ್ಟಿಗೆ ಆಗುವಂಥ ಕ್ಷಣಗಳದು, ಅದನ್ನು ಎಲ್ಲೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ನೋಡ್ ಮಾಡಿ ನೋಡ್ತಾ ಇರೋರು ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ.